ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು.
ಪಡೆದ ಸಾಲವನ್ನು ಸಕಾಲದಲ್ಲಿ ಮರುಪಾವತಿ ಮಾಡಿದಾಗ ಮಾತ್ರ ಬ್ಯಾಂಕ್ ಅಭಿವೃದ್ಧಿ. ಇದರಿಂದ ರೈತರಿಗೆ ಸಾಲ ನೀಡಲು ಅನುಕೂಲ. ಪಡೆದ ಸಾಲವನ್ನ ಹಿಂದಿರುಗಿಸುವಂತೆ ಮನವಿ ಮಾಡಿದ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಬಿಎನ್ ಮಂಜುನಾಥ್ 2024-25ನೇ ಸಾಲಿನ ಸಾಮಾನ್ಯ ಸಭೆಯಲ್ಲಿ ಹೇಳಿಕೆ. ತಾಲೂಕಿನ ಮಟ್ಟನವಿಲೆ ವಿತರಣಾ ಕೇಂದ್ರ ವ್ಯಾಪ್ತಿಯ 20 ಹಳ್ಳಿಗಳಿಗೆ ಗುಣಮಟ್ಟದ ವಿದ್ಯುತ್ ಪೂರೈಕೆಗಾಗಿ 20 ಕೋಟಿ ರು ವೆಚ್ಚದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಬಾಲಕೃಷ್ಣ. ಸೋಲಾರ್ ಪ್ಲಾಂಟ್ಗಾಗಿ ಭೂಮಿ ನೀಡಿದ ರೈತರ ಪ್ರತಿ ಎಕರೆಗೆ ವಾರ್ಷಿಕ 50,000 ಹಣ. ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಕುಟುಂಬದ ವಿರುದ್ಧ ಷಡ್ಯಂತ್ರ ಹಾಗೂ ಅಪಪ್ರಚಾರ ಮಾಡುತ್ತಿರುವವರನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಶ್ರೀ ಪಂಚಲಿಂಗೇಶ್ವರ ಪಾದಯಾತ್ರೆಗಳ ಸೇವಾ ಸಮಿತಿ ಸೇರಿ ವಿವಿಧ ಸಂಘಟನೆಗಳು ಭಕ್ತರಿಂದ ಪ್ರತಿಭಟನೆ.
ರೈತರು ಪಡೆದ ಸಾಲವನ್ನ ಸಕಾಲದಲ್ಲಿ ಮರುಪಾವತಿ ಮಾಡುವುದನ್ನ ರೂಢಿಸಿಕೊಂಡಲ್ಲಿ ಇದರಿಂದ ಬ್ಯಾಂಕ್ ಬೆಳವಣಿಗೆಯಾಗುವುದರ ಜೊತೆಗೆ ರೈತರಿಗೆ ಮತ್ತಷ್ಟು ಸಾಲ ನೀಡಲು ಹಣದ ಲಭ್ಯವಾಗಲಿದೆ ಎಂದು ಪಟ್ಟಣದ ಪಿಕಾರ್ಡ್ ಬ್ಯಾಂಕ್ನ ಅಧ್ಯಕ್ಷ ಬಿಎನ್ ಮಂಜುನಾಥ್ ತಿಳಿಸಿದರು.
ಆರಂಭದಲ್ಲಿ ಬ್ಯಾಂಕಿನ ವಾರ್ಷಿಕ ವರದಿಯನ್ನ ಬ್ಯಾಂಕಿನ ವ್ಯವಸ್ಥಾಪಕ ಎಂಎಸ್ ಧರ್ಮ ಸಭೆಗೆ ಮಂಡಿಸಿದರು. ಈ ವೇಳೆ ಶ್ರೀನಿವಾಸಪುರದ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ಬ್ಯಾಂಕ್ 25,000 ರುನ ಷೇರು ಹೊಂದಿರುವ ಬಗ್ಗೆ ಹೇಳಿದಾಗ ಸದಸ್ಯರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ, ಇದರಿಂದ ಬ್ಯಾಂಕಿಗೆ ಏನು ಲಾಭ, ಕಾರ್ಖಾನೆಯವರು ವೋಟಿಂಗ್ ಹಕ್ಕು ನೀಡಿದ್ದಾರೆಯೇ ಎಂದಾಗ ವ್ಯವಸ್ಥಾಪಕರು ಇಲ್ಲವೆಂದಾಗ ಆ ಹಣವನ್ನು ವಾಪಸ್ಸು ಪಡೆಯುವಂತೆ ಸದಸ್ಯರಾದ ನಲ್ಲೂರು ವಿಶ್ವನಾಥ್ ಆಗ್ರಹಿಸಿದರು. 25 ವರ್ಷಗಳ ಹಿಂದಿನಿಂದ ಬಾಕಿ ಇರುವ 25 ಲಕ್ಷ ವೈಯಕ್ತಿಕ ಸಾಲ ವಸೂಲಿಯಾಗದ್ದಕ್ಕೆ ಸಭೆಯಲ್ಲಿ ಬಹುತೇಕ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿ ಅವರ ಹೆಸರನ್ನ ಸಭೆಗೆ ಮಂಡಿಸಬೇಕು ಎಂದು ಆಗ್ರಹಿಸಿದರು. ಆಗ ವ್ಯವಸ್ಥಾಪಕ ಮಧುರವರು ವೈಯಕ್ತಿಕ ಸಾಲ ಪಡೆದು ಸುಸ್ತಿಯಾಗಿರುವ ವಿವರ ಓದಿದರು. ಅವರಿಂದ ಸಾಲ ವಸೂಲಿಗೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಸಭೆಯನ್ನ ಉದ್ದೇಶಿಸಿ ಮಾಜಿ ಅಧ್ಯಕ್ಷರಾದ ಎಂ ಶಂಕರ್ ಮಾತನಾಡಿದರು. ಸಾಲ ಪಡೆದು ಸರಿಯಾಗಿ ಮರುಪಾವತಿ ಮಾಡಿದ ಸಿಟಿ ರಮೇಶ್ ಮತ್ತು ನಟೇಶ್ ಅವರನ್ನ ಗೌರವಿಸಲಾಯಿತು. ಈ ವೇಳೆ ಬ್ಯಾಂಕಿನ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದ ಎಂಆರ್ ಮಂಜುನಾಥ್, ನಿರ್ದೇಶಕರುಗಳಾದ NT Bommegowda, Nanjundegowda, M Shankar, KT Natesh, KR Babu, SK Raghavendra, Madhukumar, AB Nanjundegowda, MA Kumaraswamy, Kanyakumari, ಬ್ಯಾಂಕಿನ ವ್ಯವಸ್ಥಾಪಕ ಎಂಎಸ್ ಮಧು, ಸಿಬ್ಬಂದಿಗಳಾದ ದೇವರಾಜ್, ಕುಮಾರಿ, ಎಂಎಸ್ ಪುನೀತ್ ಕುಮಾರ್ ಇದ್ದರು.
ಆದ ನಾನು ನಿಮ್ಮ ಮುಂದೆ ಮಂಡಿಸಲು ಹರ್ಷಿಸುತ್ತೇನೆ.
ಬ್ಯಾಂಕಿನ ಸ್ಥಾಪನೆ. ನಮ್ಮ ಬ್ಯಾಂಕು ದಿನಾಂಕ 3-11-1937ರಲ್ಲಿ ಪ್ರಾರಂಭವಾಗಿ ಬ್ಯಾಂಕಿನ ಆಡಳಿತ ಕಾರ್ಯವ್ಯಾಪ್ತಿ ತಾಲೂಕಿನಾದ್ಯಂತ ವ್ಯಾಪಿಸಿರುತ್ತದೆ. 31-3-2025ರ ಅಂತ್ಯಕ್ಕೆ ಬ್ಯಾಂಕಿನಲ್ಲಿ 20,040 ಜನ ಎ ತರಗತಿ ಸದಸ್ಯರಿದ್ದು, ಷೇರು ಬಂಡವಾಳ 2,17,57,000 ರುಗಳು ಮತ್ತು ಬಿ ತರಗತಿ 4,000 ರುಗಳು ಹಾಗೂ ಸರ್ಕಾರದ ಸಿ ತರಗತಿ ಷೇರು 50,000 ರೂಪಾಯಿಗಳು ಷೇರು ಬಂಡವಾಳವಿದ್ದು, 2,19,67,000 ಷೇರು ಬಂಡವಾಳ ಇರುತ್ತದೆ. ಇದರಲ್ಲಿ ಕೇಂದ್ರ ಬ್ಯಾಂಕಿನಲ್ಲಿ 51,09,000, ರಾಜ್ಯ ಬ್ಯಾಂಕಿನಲ್ಲಿ ಷೇರು ರೂಪದಲ್ಲಿ ವಿನಿಯೋಗಿಸಿದೆ. ಉಳಿದ ಷೇರು ಬಂಡವಾಳವು ಬ್ಯಾಂಕಿನ ವ್ಯವಹಾರದಲ್ಲಿ ಸೇರಿ.
ಇಲ್ಲಿ ಜನ ಬಹಳ ಕಮ್ಮಿ ಇದ್ದಾರೆ. ರೈತರುಗಳು ಇದ್ರ ಬಗ್ಗೆ ಬಹಳ ಆಸಕ್ತಿನೇ ತಗೊಳ್ಳಲ್ಲ. ಯಾಕೆ ಅಂತಂದರೆ ನಾವು ಇಲ್ಲಿ ಇರ್ತಕ್ಕಂಥ ತಾಲೂಕಲ್ಲಿ ಈ ಬ್ಯಾಂಕು ಆದಷ್ಟು ಸಾಲವನ್ನು ಕೊಟ್ಟಿದ್ದೀವಿ. ಆ ಸಾಲವನ್ನು ಕೆಲವರು ಮರುಪಾವತಿ ಮಾಡಿದ್ದಾರೆ, ಇನ್ನು ಕೆಲವರು ಮರುಪಾವತಿ ಮಾಡಿಲ್ಲ. ಕೆಲವರಿಗೆ ಇನ್ನು ಎಲ್ಲೋ ರೈತರಿಗೆ ದಿನಾಗ್ಲೂ ಕೇಳ್ತಾರೆ, ಸರ್ಕಾರ ಏನಾರ ಸಾಲ ಮನ್ನಾ ಮಾಡುತ್ತಾ, ಬಡ್ಡಿ ಮನ್ನಾ ಮಾಡುತ್ತಾ ಅಂತ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಸುಮ್ಮನೆ ಅವರು ಒಂದು ಕಾಲ ಕಳೀತಾ ಇದ್ದಾರೆ. ಯಾಕೆಂದ್ರೆ ನೀವು ತಗೊಂಡಿರ್ತಕ್ಕಂಥ ಸಾಲನ ಮತ್ತೆ ಕಟ್ಟಿದ್ರೆ ಮತ್ತೆ ತಗೊಳ್ಳಿಕ್ಕೆ ತಮ್ಗೆ ಅನುಕೂಲ ಆಗುತ್ತೆ. ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಸರ್ಕಾರ ಸಾಲನೇ ಆಗಲಿ ಬಡ್ಡಿನಾಗಲಿ ಮನ್ನಾ ಮಾಡೋದಿಲ್ಲ. ಯಾಕೆಂದ್ರೆ ನಿಮಗೆ ದಿನನಿತ್ಯ ನಿಮ್ಗೆ ಈಗಾಗಲೇ ಗೊತ್ತಾಗ್ತಾ ಇದೆ, TV ಪೇಪರ್ಗಳನ್ನೆಲ್ಲ ನೋಡ್ತಾ ಇದ್ದೀರಿ. ಈ ಕೊಡ್ತಕ್ಕಂಥ ಸಿದ್ದರಾಮಯ್ಯನವರು, DK Shivakumar ಅವರ ಸರ್ಕಾರದಲ್ಲಿ ಗ್ಯಾರಂಟಿಗಳು, ಅದರಲ್ಲಿ ಬಹುಮುಖ್ಯವಾಗಿ ಮಹಿಳೆಯರಿಗೆ ಬಸ್ಸಿನ ಓಡಾಟದಲ್ಲಿ ಫ್ರೀ ಆಗಿರ್ಬೋದು, ಅವರಿಗೆ ಪ್ರತಿ ತಿಂಗಳು 2000 ಆಗ್ಬೋದು, ಅಕ್ಕಿ ಆಗ್ಬೋದು, ಕರೆಂಟ್ ಆಗ್ಬೋದು. ಇವು.
ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡರು ಮಾತನಾಡಿ, ಹಿಂದೆ ಸಾಲ ಮಾಡುವುದು ಎಂದರೆ ಹೆದರುವ ಕಾಲವಿತ್ತು. ಸಾಲ ಮಾಡಿದ್ದಾರೆ ಅಂದರೆ ನೆರೆಹೊರೆಯವರ ಬಾಯಿಗೆ ಆಹಾರವಾಗುತ್ತಿದ್ದರು. ಇದೀಗ ಸಾಲ ಇಲ್ಲದ ರೈತನಿಲ್ಲ, ಮನೆಯಿಲ್ಲ. ಜನರಿಗೆ ಸುಲಭವಾಗಿ ಸಾಲ ಸಿಗುವ ವ್ಯವಸ್ಥೆ ಇದೆ. ಇದರ ದುರುಪಯೋಗವಾಗಬಾರದು. ಸಾಲ ಕಟ್ಟದಿದ್ದರೆ ಇಂತಹ ಸ್ಥಳೀಯ ಸಂಸ್ಥೆಗಳು ಬಾಗಿಲು ಮುಚ್ಚಬೇಕಾಗುತ್ತದೆ. ಆದ್ದರಿಂದ ಪಡೆದ ಸಾಲವನ್ನು ಸಕಾಲದಲ್ಲಿ ಕಟ್ಟಿ ಬ್ಯಾಂಕಿನ ಏಳ್ಗೆಗೆ ಸಹಕಾರಿಯಾಗಬೇಕು ಎಂದರು.
ಮಿತ್ರರು ಆಸಕ್ತಿ ಇಟ್ಟು ಇಷ್ಟು ಜನ ಬಂದಿದ್ದೀರಾ ಅಂತಲೇ ಸಂತೋಷ ಈ ಬ್ಯಾಂಕಿಗೆ. ಹೇಳೋರು ಇದ್ರು ನಮ್ಮ ವಿಶ್ವಣ್ಣ ಅವರೇ. ನಿಜ, ನಾವು ಕಂಡಂಗೆ ಒಂದು ಕಾಲಕ್ಕೆ ಈ ಅಡಮಾನ್ ಬ್ಯಾಂಕ್ ಅಂದ್ರೆ ಸರ್ಕಾರಿ ಸಾಲ ತಗೊಳ್ಳೋದಕ್ಕೆ ಎಲ್ಲರೂ ಬರ್ತಿರಲ್ಲ.
ಎಲ್ಲಾರ ಬ್ಯಾಂಕಲ್ಲಿ ಅಡ ಸಾಲ ತಂದವನೇ ಅಂದ್ರೆ ಇವನ್ ಮನೆ ಹೋಗುತ್ತೆ, ಹಾಳಾಗುತ್ತೆ ಅನ್ನೋ ಥರದ ಕೆಟ್ಟ ಕಲ್ಪನೆ ಇತ್ತು. ಇದ್ಯಾಕೆ ಅಂದ್ರೆ ನಮ್ಮ ಮನೇಲಿ ಒಂದ್ಸಲ ನಮ್ಮ ತಂದೆ ಟ್ರ್ಯಾಕ್ಟರ್ ತಗೊಳಕ್ ಸಾಲಕ್ಕೆ ಸೈನ್ ಹಾಕ್ಸಕ್ಕೆ ಈ ಊರಲ್ಲಿರೋ ನಮ್ಮ ಜನ್ಮಾರ್ ನಂಜೇಗೌಡರು, ಪ್ರಭಾತ್ನರು, ಸ್ವಲ್ಪ ತಿಳುವಳಿಕೆ ಇದ್ದವ್ರನ್ನೆಲ್ಲ ಕೇಳಿ ಬಂದು ನಮ್ಮ ಅಪ್ಪ ಸೈನ್ ಹಾಕಿದ್ರು ಕೆನರಾ ಬ್ಯಾಂಕಲ್ಲಿ, ಅಲ್ಲ ಸ್ಟೇಟ್ ಬ್ಯಾಂಕ್. ಈ ದೇಶಕ್ಕೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ಆರ್ ಶಿವಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಹೊನ್ನೇಗೌಡ, ಎನ್ಎಸ್ ಮಂಜುನಾಥ್, ನಟರಾಜ್ ಯಾದವ್, ಪ್ರಮುಖರಾದ ಎನ್ಜೆ ಸೋಮನಾಥ್, ಕಾಂಗ್ರೆಸ್ ಮುಖಂಡರಾದ finance Prakash, Bananakere Ashok, HG Kiran, NC Natesh, ಮುಖಂಡರಾದ Mohammed Javeed, Krupashankar, NC Kumaraswamy, MS Suresh, Chiranjeevi, Panchalingeshwara ಪಾದಯಾತ್ರೆ ಸಮಿತಿ ಗೌರವಾಧ್ಯಕ್ಷ ದೊಡ್ಡೇಗೌಡ, ಉಪಾಧ್ಯಕ್ಷ ಮುದ್ದನಹಳ್ಳಿ ರಾಜಣ್ಣ, ಖಜಾಂಚಿ ವಿಮಲ್ ಸೇಠ್, ಸದಸ್ಯರಾದ ರವಿಶಾಚಾರ್, ಕಪನಿಗೌಡ್ರು, Lokesh, KSRTC Ganesh, Purigunda, dairy Gopi, Umesh, NP Pradeep, NR Pradeep, Virupaksha, Marishettihalli Satish, Bandekeri Anand, Ravi arts, Babu, painter Deepak ಸೇರಿದಂತೆ ವಿವಿಧ ಸಂಘಟನೆಗಳ ಸದಸ್ಯರು ಹಾಗೂ ಭಕ್ತರು ಪಾಲ್ಗೊಂಡಿದ್ದರು.
2,32,688 ರೂಪಾಯಿ. ಸಹಕಾರ ಶಿಕ್ಷಣ ನಿಧಿ 2% ಕಟ್ಟಬೇಕು ಸರ್ಕಾರಕ್ಕೆ 13,961 ರೂಪಾಯಿ. ಕಟ್ಟಡ ನಿಧಿ 15% PF 29,074 ರೂಪಾಯಿ. ಮೂಲಸೌಕರ್ಯ ನಿಧಿ 5% 27,621 ರೂಪಾಯಿ. ಸದಸ್ಯರ ಕಲ್ಯಾಣ ನಿಧಿ ಸದಸ್ಯರಿಗೆ ಏನೋ ತೊಂದರೆ ಆದಂಥ ಇದಕ್ಕೆ 26,240 ರೂಪಾಯಿ. ಧರ್ಮಯಾತ್ರಾ ನಿಧಿ 5% 24,928 ರೂಪಾಯಿ. ಲಾಭಾಂಶ 5% 23,681. ಆಪದ್ಬಂಧ ನಿಧಿ 4,49,943. ಇದನ್ನ ನಾವು ಮುಖ್ಯ ಬ್ಯಾಂಕ್ನಲ್ಲಿ ಇಟ್ಟಿರ್ತೀವಿ. ನಮ್ಮ ಬ್ಯಾಂಕು ಕಷ್ಟದಲ್ಲಿದ್ದಾಗ ಅದನ್ನ ವಾಪಸ್ ಮತ್ತೆ ತಗೋಬೋದು, ಅದು ರೂಲ್ಸ್ ಇರ್ತೈತೆ, ಆ ಥರ ಮಾಡಿರ್ತೀವಿ. ಒಟ್ಟು 9,30,751 ರೂಪಾಯಿ ಲಾಭ ಮಾಡ್ತಾ ಇದೀವಿ.
ವಸೂಲ್ ಮಾಡಿಲ್ಲ.
ಸರಿ,
ಸರ್ಕಾರಿ ಸಾಲ ಇದೆಷ್ಟು ಹಳೆ ಬಾಕಿ ಇದು.
ತುಂಬಾ ಹಳೇದು
ಮತ್ತೆ ಇನ್ನು ಬಿಟ್ಕೊಂಡು ಅವ್ರ ಮೇಲೆ ಕ್ರಮ ತಗೊಂಡಿದ್ರಿ ಈಗ?
ಎಲ್ಲ. ಅವ್ರಿಗೆ ಈ ಇದು ರೆಕಾರ್ಡ್ಸ್ ತಗೊಂಡು ಕೊಟ್ಟಿಲ್ಲ,
ನಿಮ್ ಏನ್ ರೆಕಾರ್ಡ್ ತಗೊಂಡಿದ್ರ ಅವ್ರ ಹತ್ರ?
ರೆಕಾರ್ಡ್ ಇಲ್ಲ, ಹಂಗೆ ಕೊಟ್ಟಿದ್ದಾರೆ.
ಹಂಗಾರೆ ಹೆಂಗ್ ಮಾಡ್ತಾರೆ ಮತ್ತೀಗ?
ಇಲ್ಲ ಕಟ್ಟಕ್ಕೆಲ್ಲ ಇದು ಮಾಡಿ
ಕೊಡಿ ಮತ್ತೆ ನಮ್ಗೊಂದಿಷ್ಟು ಕೊಡಿ ಐತಿ ಹಂಗಾರೆ. ಅಲ್ಲ, ನಾವು ತಗತೀವಿ 25 ಲಕ್ಷ. ಎಷ್ಟು ವರ್ಷ ನಿಮ್ ಬ್ಯಾಂಕಿಗೆ ಸಂಬಳಕ್ಕೆ ದುಡ್ಡಿಲ್ಲ, ಅದಿಲ್ಲ ಇದಿಲ್ಲ ಅಂತಾರ. ಇಲ್ಲಿ ಇಟ್ಟಿದ್ರ ಅಲ್ಲೊಂದು 25 ಲಕ್ಷ ಅಲ್ಲಿ ಇಟ್ಟಿದ್ರ, ಅವೆಲ್ಲನೂ ಕಲೆಕ್ಟ್ ಮಾಡ್ಕೊಳ್ಳಿ, ಸರಿ ಆಗುತ್ತೆ.
ಇಲ್ಲ ಮಾಡಿದೀವಿ ಅಣ್ಣ,
ಎಲ್ಲ ಕಟ್ಟಾಕೆ ನೋಟಿಸ್ ಕೊಟ್ಟಿದ್ದೀರಾ. ಜನರಲ್ ಬಾಡಿ ಮೀಟಿಂಗಿಗೆ ಶೇರ್ದಾರಿಗೆ ನೋಟಿಸ್ ಯಾಕೆ ಕೊಟ್ಟಿಲ್ಲ ನೀವು?
ಎಲ್ಲ ಕೊಟ್ಟಿದ್ವಿ, ಪೇಪರ್ ಎಲ್ಲ ಅನೌನ್ಸ್ ಮಾಡಿದೀವಿ ಅಣ್ಣ.
ಇಂಡಿವಿಜುವಲ್
ಪೇಪರಲ್ಲಿ ಬಂದೇ ಇಲ್ಲ.
ಅಲ್ಲ ರೀ, ಕೊಡಬಾರ್ದು ಹೋಬಳಿ ವಾರಲ್ವಾ ನೋಡ್ರಿ ಇಲ್ಲಿ.
ಪೇಪರ್ ಬಂದಿಲ್ವಲ್ಲ,
ಇವೆರಡು ನಮ್ಮ ಎರಡು ಸೇರವೆ, ಎರಡು ಕಳಿಸಿದೀರಾ?
ನಾವೇನು
ಇಲ್ಲ, ಅಲ್ಲಿ ಯಾರಿಗೋ ಕೊಟ್ಟಿರ್ತಾರೆ ಅವರು, ಮನೆಗೆ ಕೊಟ್ಟಿರ್ತಾರೆ.
ಯಾರಿಗೂ ಕೊಟ್ಟಿಲ್ವಲ್ಲ ಸರ್, ಅದು ಯಾರಿಗೂ ಬಂದಿಲ್ವಲ್ಲ ಹೇಳಿ. ಇಲ್ಲಿ ಎಲ್ಲ ಒಂದ್ ಸೆಕೆಂಡ್, ಇಲ್ಲಿ ಯಾರಿಗಾರು ಬಂದೈತೆ ಕೇಳಿ.
ಅದ್ರ ಜೊತೆಗೆ ಪೇಪರ್ಗೆ ಹಾಕ್ಸಿದ್ವಿ, ಪ್ರಜಾವಾಣಿ ಪೇಪರ್ಗೆ
ಸಾಲ ವಸೂಲು ಮಾಡಿ
ಪೇಪರ್ ಪೇಪರ್.
ಹಾಕ್ಸಿದ್ವಿ.
ನಿಮ್ಮ ಅಹವಾಲುಗಳನ್ನ ಸೂಚಿಸಿ ನಿಮ್ಮ ಏನು ಸಲಹೆ ಕೊಟ್ಟಿದ್ರ ಅದನ್ನ ತೆಗೆದುಕೊಳ್ತೀವಿ.
ಮುಂದ್ಗಡೆ ಮಳಿಗೆಗಳು ಮಾಡಿ ಎಷ್ಟು ವರ್ಷ ಆಯ್ತು ಹರಾಜು ಮಾಡಿ? ಅದ್ರ ಲೆಕ್ಕಪತ್ರ ಇಲ್ಲ, ದಯಮಾಡಿ ಅಧ್ಯಕ್ಷರೇ. ಎಷ್ಟು ವರ್ಷ ಇದೆ ಸ್ವಾಮಿ?
ಒಬ್ಬೊಬ್ಬ ಗೊತ್ತಿಲ್ಲ. ಪುಟ್ಟೇಗೌಡರು, ಮಂಜೇಗೌಡರು,
ಆಡಿಟ್ ವರದಿ ಓದ್ಬಿಟ್ಟು
ಅಲ್ಲಲ್ಲ, ಇದು ಹೇಳಿ ಇಲ್ಲಿ, ಎಷ್ಟು ವರ್ಷ ಆಯ್ತು
ನಂಜೇಗೌಡರು.
ಈಗ ಮುಂದಿನ ಕಾರ್ಯಕ್ರಮ.
ಹರಾಜು ಮಾಡಿ?
ಮಟ್ಟನವಿಲೆ ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಯ ಸುಮಾರು 20 ಹಳ್ಳಿಗಳ ರೈತರಿಗೆ ಗುಣಮಟ್ಟದ ವಿದ್ಯುತ್ ನೀಡುವ ಸಲುವಾಗಿ ಸುಮಾರು 20 ಕೋಟಿ ರು ವೆಚ್ಚದಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಅವರು ಹೇಳಿದರು.
ಚಾಮುಂಡೇಶ್ವರಿ ವಿದ್ಯುತ್ ನಿಗಮ ಚನ್ನರಾಯಪಟ್ಟಣ ಮತ್ತು ನುಗ್ಗೇಹಳ್ಳಿ ವಿಭಾಗ ಹಾಗೂ ಖಾಸಗಿ ಸಹಭಾಗಿತ್ವದಲ್ಲಿ ಹೋಬಳಿಯ ಕಗ್ಗೆರೆ ಗ್ರಾಮದ ಬಳಿ ಸುಮಾರು 20 ಕೋಟಿ ರು ವೆಚ್ಚದ ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಮಟ್ಟನವಿಲೆ 66/11 ಕೆವಿ ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಯ ಕಗ್ಗೆರೆ ಗ್ರಾಮದ ಬಳಿ ಚಾಮುಂಡೇಶ್ವರಿ ವಿದ್ಯುತ್ ನಿಗಮ ಹಾಗೂ ರಾಮಲಿಂಗ ಕನ್ಸ್ಟ್ರಕ್ಷನ್ಸ್ ಖಾಸಗಿ ಸಹಭಾಗಿತ್ವದಲ್ಲಿ ಸುಮಾರು 20 ಕೋಟಿ ರು ವೆಚ್ಚದಲ್ಲಿ 25 ಎಕರೆ ಪ್ರದೇಶದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣ ಮಾಡಲಾಗುತ್ತಿದೆ. ಈ ಸೋಲಾರ್ ಪ್ಲಾಂಟ್ನಿಂದ 7 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಗುರಿ ಹೊಂದಲಾಗಿದೆ ಎಂದರು. ಮಟ್ಟನವಿಲೆ ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಯ ಸುಮಾರು 20 ಗ್ರಾಮಗಳ ರೈತರಿಗೆ ಕೃಷಿ ಪಂಪ್ಸೆಟ್ಗಳಿಗೆ ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡಬಹುದಾಗಿದೆ. ಪ್ರತಿದಿನ ಕನಿಷ್ಠ 14 ಗಂಟೆ ವಿದ್ಯುತ್ ಪೂರೈಕೆ ಮಾಡಬಹುದು. ಇದರಿಂದ ಈ ಭಾಗದ ರೈತರಿಗೆ ಕೃಷಿ ಚಟುವಟಿಕೆ ನಡೆಸಲು ಹೆಚ್ಚು ಅನುಕೂಲವಾಗಲಿದೆ. ಕಗ್ಗೆರೆ ಗ್ರಾಮದ ಬಳಿ ಭೂಮಿ ನೀಡಿರುವ ರೈತರಿಗೆ ಪ್ರತಿ ಎಕರೆಗೆ ವಾರ್ಷಿಕ 50,000 ನೀಡಲಾಗುತ್ತಿದ್ದು, 2 ವರ್ಷಗಳಿಗೊಮ್ಮೆ 5%ರಷ್ಟು ಹೆಚ್ಚಳ ಮಾಡುವುದಾಗಿ ಗುತ್ತಿಗೆದಾರರು ರೈತರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ರೈತರಿಗೆ ಉತ್ತಮ ಬೆಲೆ ಸಿಗುತ್ತಿದ್ದು, ಈ ಬಗ್ಗೆ ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದರು. ಮುಂಬರುವ ದಿನಗಳಲ್ಲಿ ತಾಲೂಕಿನ ಅನೇಕ ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಗಳಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಚಿಂತನೆ ನಡೆಸಲಾಗಿದೆ. ರೈತರು ಸ್ವಯಂ ಪ್ರೇರಿತರಾಗಿ ಸೋಲಾರ್ ಪ್ಲಾಂಟ್ಗಳಿಗೆ ಭೂಮಿ ನೀಡಲು ಮುಂದಾದರೆ ತಾಲೂಕಿನಲ್ಲಿ ವಿದ್ಯುತ್ ಸಮಸ್ಯೆಯನ್ನು ಸಂಪೂರ್ಣವಾಗಿ ಬಗೆಹರಿಸಬಹುದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಚನ್ನರಾಯಪಟ್ಟಣ ವಿಭಾಗದ ಕಾರ್ಯಪಾಲಕ ಇಂಜಿನಿಯರ್ ರಥ, ನುಗ್ಗೇಹಳ್ಳಿ ವಿಭಾಗದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ವಜ್ರಕುಮಾರ್, HD ವಿಭಾಗ ಕಚೇರಿಯ ಸಹಾಯಕ ಇಂಜಿನಿಯರ್ ಹರೀಶ್, ನುಗ್ಗೇಹಳ್ಳಿ ಕಚೇರಿ ಸಹಾಯಕ ಇಂಜಿನಿಯರ್ ಮಾದೇವ್, ಗೌಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸ್ಫೂರ್ತಿ ವಿಜಯಕುಮಾರ್, ಕೃಷಿ ಪತ್ತಿನ ಮಾಜಿ ಅಧ್ಯಕ್ಷರುಗಳಾದ ಕಗ್ಗೆರೆ ನಾಗೇಂದ್ರ ಬಾಬು, ಹುಲಿಕೆರೆ ಸಂಪತ್ ಕುಮಾರ್, ಮುಖಂಡರಾದ ಬೆಳಗಿಹಳ್ಳಿ ಪುಟ್ಟಸ್ವಾಮಿ, ಉಳ್ಳವಳ್ಳಿ ರಮೇಶ್, ರಾಮಲಿಂಗ ಕನ್ಸ್ಟ್ರಕ್ಷನ್ ಲಿಮಿಟೆಡ್ ಪ್ರಾದೇಶಿಕ ವ್ಯವಸ್ಥಾಪಕ ಶೇಖರ್ ವಿ, ವಲಯ ವ್ಯವಸ್ಥಾಪಕ ರಾಕೇಶ್ ಸೇರಿದಂತೆ ರೈತ ಸಂಘದ ಪ್ರಮುಖರು ಹಾಗೂ ಗ್ರಾಮಸ್ಥರು ಇದ್ದರು.
ಚಾಲನೆಯನ್ನು ನೀಡಿದ್ದೇವೆ. ಇಲ್ಲಿ ನಮ್ಮ ರೈತ ಬಾಂಧವರುಗಳು ವಾರ್ಷಿಕವಾಗಿ ಒಂದು ಬಾಡಿಗೆಯನ್ನು ನಿಗದಿ ಮಾಡಿ ಭೂಮಿಯನ್ನು 25 ಎಕರೆ ನೀಡಿದ್ದಾರೆ. ಇನ್ನೂ ಕೂಡ ಹೆಚ್ಚುವರಿಯಾಗಿ ನೀಡಿದರೆ ಇನ್ನೊಂದು 25 ಎಕರೆ ನೀಡಿ ಒಂದು 14 ಮೆಗಾವಾಟ್ ಉತ್ಪಾದನೆ ಆಗಲಿಕ್ಕೆ ಅವಕಾಶ ಇದೆ. ಈ ಸಂದರ್ಭದಲ್ಲಿ ಮೇದಬಲಿ ಕೃಷ್ಣ ಅವರು, ಹರೀಶ್ ಅವರು, ಬಾಬಣ್ಣ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸ್ಥಳೀಯ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈಗಾಗಲೇ ನಮ್ಮ ಕೋರೆನಹಳ್ಳಿ ಹತ್ರ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಒಟ್ಟಾರೆ ನಮ್ಮ ತಾಲೂಕಿನಲ್ಲಿ ಸುಮಾರು 50 ಮೆಗಾವಾಟಿಂದ 60 ಮೆಗಾವಾಟ್ ಉತ್ಪಾದನೆಗೆ ಇವತ್ತು ಆದ್ಯತೆಯನ್ನು ನಾವು ವಿಶೇಷವಾಗಿ ನೀಡ್ತಾ ಇದ್ದೇವೆ. ನನ್ನ ಪ್ರಕಾರ ಇದೊಂದು 3ರಿಂದ 4 ತಿಂಗಳೊಳಗಡೆ ಪ್ರಾಜೆಕ್ಟು ಮೂಲಕ ಒಂದು ಇಲ್ಲಿ ಸ್ಥಳೀಯವಾಗಿ ಈ ಒಂದು ಇಲ್ಲಿರ್ತಕ್ಕಂಥ ನಮ್ಮ KPTCL ಇದಕ್ಕೆ ಸಬ್ ಸ್ಟೇಷನ್ಗೆ ಇದನ್ನು ಲಿಂಕ್ ಮಾಡಿ ಈ ಭಾಗದ ಒಂದು ಬೋರ್ವೆಲ್ಲು ವಗೈರೆ ಈ ಭಾಗದ ವಿದ್ಯುತ್ತಿನ ಒಂದು ವ್ಯವಸ್ಥೆಗೆ ಒಂದು ಕಾಯಕಲ್ಪ ಆಗಲಿಕ್ಕೆ ಇದೊಂದು ವಿಶೇಷವಾಗಿ ಅವಕಾಶ ಆಗುತ್ತೆ. ನಿರ್ವಿಘ್ನವಾಗಿ ಈ ಒಂದು ಸೋಲಾರ್ ವ್ಯವಸ್ಥೆ ಮೂಲಕ ವಿದ್ಯುತ್ ಉತ್ಪಾದನೆ ಆಗಲಿ ಅಂತ ಶುಭ ಹಾರೈಸ್ತೇನೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ವಿರುದ್ಧ ಷಡ್ಯಂತ್ರ ಹಾಗೂ ಅಪಪ್ರಚಾರ ನಡೆಸುತ್ತಿರುವವರನ್ನ ಕೂಡಲೇ ಬಂಧಿಸುವಂತೆ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಶ್ರೀ ಪಂಚಲಿಂಗೇಶ್ವರ ಪಾದಯಾತ್ರೆಗಳ ಸೇವಾ ಸಮಿತಿ ಹಾಗೂ ವಿವಿಧ ಸಂಘಟನೆಗಳು ಮತ್ತು ಭಕ್ತರು ಹೋಬಳಿ ಕೇಂದ್ರದಲ್ಲಿ ಪ್ರತಿಭಟನೆ ನಡೆಸಿ ಒತ್ತಾಯಿಸಿದರು.
ನಾಗರಿಕ ವೇದಿಕೆ ಅಧ್ಯಕ್ಷ ತೋಟಿ ನಾಗರಾಜ್ ಮಾತನಾಡಿ, ಹೋಬಳಿ ಕೇಂದ್ರದಲ್ಲಿ ಪಂಚಲಿಂಗೇಶ್ವರ ಪಾದಯಾತ್ರೆ ಸಮಿತಿ ಹಾಗೂ ನಾಗರಿಕ ವೇದಿಕೆ ಸೇರಿದಂತೆ ವಿವಿಧ ಸಂಘಟನೆಗಳು ಹಾಗೂ ಭಕ್ತರೊಂದಿಗೆ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನು ಮಾಡಲಾಗಿದೆ. ಇದೇ ರೀತಿ ಮುಂಬರುವ ದಿನಗಳಲ್ಲೂ ಹೀಗೆ ಮುಂದುವರೆದರೆ ಷಡ್ಯಂತ್ರ ನಡೆಸುತ್ತಿರುವವರ ವಿರುದ್ಧ ಮತ್ತು ರಾಜ್ಯ ಸರ್ಕಾರದ ಧೋರಣೆಯ ವಿರುದ್ಧ ಬೀದಿಗಿಳಿದು ಪ್ರತಿಭಟಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಹೋಬಳಿ ವೀರಶೈವ ಸಮಾಜದ ಅಧ್ಯಕ್ಷ ಎನ್ಎಸ್ ಗಿರೀಶ್, ಪಂಚಲಿಂಗೇಶ್ವರ ಪಾದಯಾತ್ರೆ ಸಮಿತಿ ಅಧ್ಯಕ್ಷ ಹೋಟೆಲ್ ರಾಜಣ್ಣ ಮಾತನಾಡಿದರು. ವಿವಿಧ ಸಂಘ ಸಂಘಟನೆ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನೆ ನಡೆಸಿ ನಂತರ ನಾಡ ಕಚೇರಿಗೆ ಆಗಮಿಸಿ ಹೋಬಳಿ ಉಪ ತಹಸೀಲ್ದಾರ್ ಪೂರ್ಣಿಮಾ ಅವರಿಗೆ ಮನವಿ ಸಲ್ಲಿಸಿದರು.
ಕಹಿ ನೆನಪು ಮರೆಯಾಗಿ ಸಿಹಿ ನೆನಪು ಚಿರವಾಗಲಿ, ಜನತೆ ಕಂಡ ಕನಸು ನನಸಾಗಿ ಸುಂದರ ಬದುಕು ದೊರೆಯಲಿ. ಹಿಂದೂ ಸಂಪ್ರದಾಯದ ಬಹುದೊಡ್ಡ ಹಬ್ಬವಾಗಿರುವ ಗೌರಿ ಗಣೇಶ ಹಬ್ಬ ಸರ್ವರ ಬಾಳಿನಲ್ಲಿ ಸುಖ ಸಂತೋಷ ಸಿಗಲಿ ಎಂಬುದಾಗಿ ಹಬ್ಬದ ಶುಭಾಶಯವನ್ನು ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದ ಹಿರಿಯ ಸದಸ್ಯರಾದ ಲಕ್ಷ್ಮೀನಾರಾಯಣರವರು ಕೋರಿದರು.
ಪವಿತ್ರ ಹಿಂದೂ ಹಬ್ಬವಾದ ಗೌರಿ ಗಣೇಶ ದೇಶದ ಬಹುದೊಡ್ಡ ಹಬ್ಬ. ಪ್ರತಿ ಊರು ಬೀದಿಗಳಲ್ಲಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಪೂಜಿಸುವ ಜನರು ಬರೀ ಮೂರ್ತಿಯನ್ನಿಟ್ಟು ಪೂಜಿಸಿದರೆ ಸಾಲದು, ಗಣೇಶ ಪಾಲನೆ ಮಾಡಿದ ಭಕ್ತಿಯನ್ನ ಪ್ರತಿಯೊಬ್ಬರೂ ಮಾಡಬೇಕು. ಶಿವ ತನ್ನಿಬ್ಬರು ಮಕ್ಕಳಾದ ಸುಬ್ರಹ್ಮಣ್ಯ ಮತ್ತು ಗಣೇಶನಿಗೆ ಇಡೀ ಪ್ರಪಂಚವನ್ನೇ ಸುತ್ತಿ ಬರುವವರಿಗೆ ಜಗತ್ತಿನಲ್ಲಿ ಹೆಚ್ಚಿನ ಪೂಜ್ಯತೆ ಕರುಣಿಸುತ್ತೀನಿ ಎಂದಾಗ ಸುಬ್ರಹ್ಮಣ್ಯ ಇಡೀ ಜಗತ್ತನ್ನ ಸುತ್ತಿ ಬಂದರೆ ಗಣೇಶ ತನ್ನ ತಂದೆ ತಾಯಿಯನ್ನೇ ಸುತ್ತಿದ.
ನೀವೇ ಜಗತ್ತು ಎಂಬುದಾಗಿ ಹೇಳಿದ. ಇದರಿಂದ ಆತನಿಗೆ ಹಿಂದೂ ಸಂಪ್ರದಾಯದಲ್ಲಿ ಹೆಚ್ಚಿನ ಪೂಜ್ಯತೆ ಸಿಗುತ್ತಿದೆ. ಅದೇ ರೀತಿ ಮನುಕುಲ ತಮ್ಮ ತಂದೆ ತಾಯಿ, ಅಣ್ಣ ತಮ್ಮಂದಿರನ್ನ ಉತ್ತಮವಾಗಿ ನೋಡಿಕೊಂಡು ದುಃಖ ಕೊಡದ ರೀತಿಯಲ್ಲಿ ನಡೆದುಕೊಂಡರೆ ನಿಮ್ಮಗಳಿಗೂ ಗೌರವ, ಪೂಜ್ಯತಾ ಭಾವನೆ ಸಿಗುತ್ತದೆ. ಆದ್ದರಿಂದ ಹಬ್ಬ ಬರೀ ಆಚರಣೆಗೆ ಸೀಮಿತವಾಗದೆ ಅನುಕರಣೆಯಾಗಬೇಕು ಎಂಬುದಾಗಿ ಸಂದೇಶ ನೀಡಿ ಎಲ್ಲರ ಬಾಳಿನಲ್ಲಿಯೂ ಗಣೇಶ ಸುಖ, ಸಂತೋಷ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಬದುಕನ್ನ ನೀಡಲಿ ಎಂದು ಶುಭ ಕೋರಿದರು.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಕಹಿ ನೆನಪು ಮರೆಯಾಗಲಿ, ಸಿಹಿ ನೆನಪು ಚಿರವಾಗಲಿ. ಎಲ್ಲ ಕಂಡ ಕನಸು ಹೊಸ ದಿನಗಳು ಬರಲಿ ಅಂತ ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಆರ್ಥಿಕ ಶುಭಾಶಯನ ಕೋರ್ತೀನಿ. ಈಗ ಗಣಪತಿ ಏನು ಮಾಡ್ದ, ತನ್ನ ಯಾರು ಪೂಜ್ಯತೆ ಅಂದರೆ ಯಾರು ಪ್ರಪಂಚವನ್ನು ಸುತ್ಕೊಂಬರ್ತಾರೋ ಅವರಿಗೆ ಹೆಚ್ಚಿನ ಪೂಜ್ಯತೆ ಕೊಡ್ತೀನಿ ಅಂತ ಶಿವ ಹೇಳ್ದ. ಅದಕ್ಕೆ ಸುಬ್ರಹ್ಮಣ್ಯ ಇಡೀ ಜಗತ್ತನ್ನೆಲ್ಲ ಸುತ್ಕೊಂಬಂದ. ಗಣಪತಿ ತನ್ನ ತಂದೆ ತಾಯಿನ ಸುತ್ತದ. ತಂದೆ ತಾಯಿನ ಸುತ್ತಿ ಅವನಿಗೆ ಹೆಚ್ಚಿನ ಪೂಜ್ಯತೆ ಸಿಗ್ತಾ ಇದೆ. ಅದರಿಂದ ಎಲ್ಲರೂ ಗಣಪತಿ ಕುಂಡ್ರಿಸಿದ್ರೆ ಒಂದೇ ಪ್ರಯೋಜನ ಇಲ್ಲ, ತಮ್ಮ ತಂದೆ ತಾಯಿಯನ್ನು ಗಣಪತಿ ಹೇಗೆ ಅವನ ತಂದೆ ತಾಯಿನ ಸುತ್ತಿ ತನ್ನ ಪೂಜ್ಯತೆಯನ್ನು ಪಡಿತಾ ಅವನ ಪೂಜೆನ ನೀವು ಪಡಿಬೇಕು ಅಂದರೆ ಪೂಜೆನ ನಿಮ್ಮ ತಂದೆ ತಾಯಿ ನಿಮ್ಮ ಅಣ್ಣ ತಮ್ಮಂದಿರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ಆಗ ನಿಮಗೂ ಅವರಂತೆ ಗಣಪತಿಯಂತೆ ಪೂಜ್ಯತೆ ಸಿಗುತ್ತೆ. ನಿಮ್ಮ ತಂದೆ ತಾಯಿಗಳನ್ನು ಯಾರನ್ನು ವೃದ್ಧಾಶ್ರಮಕ್ಕೆ ಸೇರಿಸಬೇಡಿ, ದುಃಖವನ್ನು ಕೊಡಬೇಡಿ, ದುಃಖವನ್ನು ತಗೊಳಕ್ಕೆ ಹೋಗಬೇಡಿ. ಅದರಿಂದ ನೀವು ಸದಾ ನಿಮ್ಮ ತಂದೆ ತಾಯಿಯನ್ನು ಮಾತೃ ಸಮಾನವಾಗಿ ದೇವರ ಸಮಾನವಾಗಿ ಕಾಣಬೇಕಾಗಿ ಕೇಳ್ಕೊಳ್ತೇನೆ. ನೀವು ಗಣಪತಿ ಹಬ್ಬವನ್ನು ಮಾಡಬೇಕು ಅಂದರೆ ಮನುಷ್ಯನಿಗೆ ಎಲ್ಲ ಕಲೆ ಸಂಗೀತನೂ ಬೇಕು. ನಮ್ಮ ಮನಸ್ಸು ಪವಿತ್ರ ಆಗಬೇಕು ಅಂದರೆ ಶಾಸ್ತ್ರೀಯ ಸಂಗೀತ, ದೇವರ ನಾಮ, ಆಧ್ಯಾತ್ಮಿಕ ಜ್ಞಾನ ಕಡೆ ಗಮನ ಕೊಡಿ. ಬೇಕಾದ್ರೆ ಸಿನಿಮಾ ಹಾಡನ್ನು ಹಾಕಿ, ಬೇಡ ಅನ್ನಲ್ಲ. ಮೊದಲು ಮಾತೃ ಸಮಾನವಾದದ್ದು ನಮಗೆ ಶಾಸ್ತ್ರೀಯ ಸಂಗೀತ, ದೇವರ ನಾಮಗಳು. ಇದನ್ನು ಮಾಡಿ ನಮ್ಮ ಮನಸ್ಸು ಪವಿತ್ರ ಆಗುತ್ತೆ, ಬೇರೆಯವ್ರ ಮನಸ್ಸು ಪವಿತ್ರ ಆಗುತ್ತೆ. ಬಸವಣ್ಣವರು ಹೇಳಿದ್ದಾರೆ, ಯಾರವ ಯಾರವ ಎನ್ನಿದರಯ್ಯ, ನಮ್ಮವ ನಮ್ಮವ ಎನ್ನಿರಯ್ಯ, ಇವ ನಮ್ಮ ಕೂಡಲ ಸಂಗಮ ಮಗ ಎನ್ನಿರಯ್ಯ, ದಯವಿಲ್ಲದ ಧರ್ಮವು ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಪಡೆದ ಸಾಲವನ್ನು ಸಕಾಲದಲ್ಲಿ ಮರುಪಾವತಿ ಮಾಡಿದಾಗ ಮಾತ್ರ ಬ್ಯಾಂಕ್ ಅಭಿವೃದ್ಧಿ. ಇದರಿಂದ ರೈತರಿಗೆ ಸಾಲ ನೀಡಲು ಅನುಕೂಲ. ಪಡೆದ ಸಾಲವನ್ನ ಹಿಂದಿರುಗಿಸುವಂತೆ ಮನವಿ ಮಾಡಿದ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಬಿಎನ್ ಮಂಜುನಾಥ್ 2024-25ನೇ ಸಾಲಿನ ಸಾಮಾನ್ಯ ಸಭೆಯಲ್ಲಿ ಹೇಳಿಕೆ.
ತಾಲೂಕಿನ ಮಟ್ಟನವಿಲೆ ವಿತರಣಾ ಕೇಂದ್ರ ವ್ಯಾಪ್ತಿಯ 20 ಹಳ್ಳಿಗಳಿಗೆ ಗುಣಮಟ್ಟದ ವಿದ್ಯುತ್ ಪೂರೈಕೆಗಾಗಿ 20 ಕೋಟಿ ರು ವೆಚ್ಚದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಬಾಲಕೃಷ್ಣ. ಸೋಲಾರ್ ಪ್ಲಾಂಟ್ಗಾಗಿ ಭೂಮಿ ನೀಡಿದ ರೈತರ ಪ್ರತಿ ಎಕರೆಗೆ ವಾರ್ಷಿಕ 50,000 ಹಣ. ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಕುಟುಂಬದ ವಿರುದ್ಧ ಷಡ್ಯಂತ್ರ ಹಾಗೂ ಅಪಪ್ರಚಾರ ಮಾಡುತ್ತಿರುವವರನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಶ್ರೀ ಪಂಚಲಿಂಗೇಶ್ವರ ಪಾದಯಾತ್ರೆಗಳ ಸೇವಾ ಸಮಿತಿ ಸೇರಿ ವಿವಿಧ ಸಂಘಟನೆಗಳು ಭಕ್ತರಿಂದ ಪ್ರತಿಭಟನೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.